ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ವೈದ್ಯರು ಹಾಗೂ ದಲಿತ ಮುಖಂಡರಿಂದ KRS ಪಕ್ಷದ ಸದಸ್ಯರ ವಿರುದ್ಧ ಸಾಂಕೇತಿಕವಾಗಿ ಪ್ರತಿಭಟನೆ. ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ KRS ಪಾರ್ಟಿ ಜಮಖಂಡಿ ಘಟಕದ ಸದಸ್ಯರು ಜಮಖಂಡಿ ಸರ್ಕಾರಿ ದವಾಖಾನೆ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ನಗರದ ದಲಿತ ಮುಖಂಡರು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು. ತದನಂತರ ಜಮಖಂಡಿ ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಸಿದ್ದು ಮೀಶಿ, ದಾನೇಶ್ ಘಾಟ್ಗೆ, ಯಮನಪ್ಪ ಗುಣದ, ಶ್ರೀನಾಥ್ ನವನಿ, ಮುಖ್ಯ ವೈದ್ಯಾಧಿಕಾರಿ ಕೃಷ್ಣ ಬಣ್ಣದವರು ಮಾತನಾಡಿ, ಜಮಖಂಡಿ ಸರ್ಕಾರಿ ದವಾಖಾನೆ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿ ಸಾರ್ವಜನಿಕರಿಗೆ, ಪೇಷಂಟ್ಗಳಿಗೆ ತೊಂದರೆ ಕೊಟ್ಟಿದ್ದು ಹಾಗೂ ಫೇಸ್ಬುಕ್ ಲೈವ್ನಲ್ಲಿ ದಲಿತ ಸಂಘಟನೆಗಳನ್ನು, ಮಾಧ್ಯಮಗಳನ್ನು ನಿಂದಿಸಿದವರ ವಿರುದ್ಧ ಇಂದು ಸರ್ಕಾರಿ ದವಾಖಾನೆಯ ಮುಂದುಗಡೆ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಇವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಹಿರಿಯ ನಾಯಕರು ಹಾಗೂ ಜಮಖಂಡಿ ಸರ್ಕಾರಿ ದವಾಖಾನೆಯ ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತಿದ್ದರು.
ಇದು ಹಾಸ್ಪಿ ಗೌರ್ಮೆಂಟ್ ಜಮಖಂಡಿ ಹಾಸ್ಪಿಟಲ್ ಇವು ಸೇವೆ ಮಾಡೋರಿಗೆ ಗುಂಡಾಗಿರಿ ಮಾಡ್ತಕ್ಕಂತ ಒಂದು ನಿನ್ ನಾಲ್ಕು ಮಂದಿ ಬಂದು ಏನ್ ನಮ್ ಹಲ್ಲೆ ಮಾಡಿ ಹೋಗ್ಯಾರಲ್ಲ, ನಾವು ಜಮಖಂಡಿ ತಾಲೂಕದಿಂದ ಖಂಡಿಸ್ತೀವಿ ಇದನ್ನ. ಇವತ್ತು ರಾಜಕೀಯ ಇದ್ದಾಗ ರಾಜಕೀಯ ಇದ್ದಾಗ ಮಾತಾಡ್ಬೇಕು. ರಾಜಕೀಯ ತಂದು ಮುಂದೆ ನಾವು ರಗಡ ರಾಜಕೀಯ ಲೀಡರ್ ಅದೀವಿ. ನಾವು ಐದ ಮೂವತ್ತು ವರ್ಷ ನಾವ್ ಇಲ್ಲಿ ಸೇವೆ ಮಾಡಿದೀವಿ, ರಾಜಕೀಯ ಮಾಡಿದ್ವಿ. ಇದನ್ನ ಬಂದ ಕಿಸಿಂದ ಒಬ್ಬ ಪೇಷಂಟ್ ಸರಿಯಾಗಿ ಮಾಡ್ಲಿ ಅಂತ ಹೇಳಿ ಈ ಪೇ ನೌಕರ ಮ್ಯಾಗ ಹಲ್ಲೆ ಮಾಡುದು ಇದು ಬಹಳ ಅಪ್ ಗುಂಡಾ, ಇದು ಗುಂಡಾ ರಾಜ ಮಾಡ್ತಾರಂತ ಒಂದು ವಿಚಾರ ಇದು. ಇವತ್ತು ಬಂದ್ ಜಮಖಂಡಿ ಬಂದ್ ಕೇಳ್ಬೇಕಾಯ್ತು, ಮುಖ್ಯ ವೈದ್ಯಾಧಿಕಾರಿ ಇರ್ತಾವ್ರು, ಏನಾಯ್ತು ಏನ ಚರ್ಚೆ ಮಾಡಿ ಆಮೇಲೆ ನೀನು ಹೋರಾಟ ಮಾಡ್ಬೇಕು. ಈಗ ನೀನ ಕಾನೂನ, ನೀನ ಪೊಲಿಟಿಷಿಯನ್, ನೀನ ಗುಂಡಾ ಆತಂದ್ರ ನೀ ಏನೋ ದೊಡ್ಡ ಏನೋ ಹುಚ್ಚದಿ ಒಂದ್ ಶಾನಿ ನನಗೆ ಗೊತ್ತಾಗ್ಲಿಲ್ಲ. ಇದಕ್ಕ ಇವತ್ತು ಜಮಖಂಡಿ ಬರ್ರಿ ಕೂತು ಮಾತಾಡೋನು. ಇಲ್ಲೇ ಮಾಡ್ಬೇಕಾಗಿತ್ತು ಕೇಸ, ಅಲ್ಲೇ ಯಾಕೆ ಹತ್ನಿ ಹೋಗಿ ಮಾಡಿದ್ರಿ? ಬರ್ರಿ ನಾವೆಲ್ಲ ಕೂಡಿ ಮಾಡೋನು ಅನ್ನುವಂತ ಭಾವನೆ ಇಟ್ಕೊಂಡ್ರೆ ಅವ್ರ ಆ ಭೇದ ಭಾವ ಇಲ್ಲದ ಇದು ಗೌರ್ಮೆಂಟ್ ಹಾಸ್ಪಿಟಲ್ ಏನ್ ನಡ್ಸ್ಲತ್ತಾರಲ್ಲ, ಒಂದು ಜಮಖಂಡಿ ನಾಗರಿಕ ಒಂದು ಫ್ಯಾಮಿಲಿ ಟೈಪ್ ಒಂದು ಎಲ್ಲೇ ಸೇವೆ ಕೊಡುವಂತ ಒಂದು ಇತಿಹಾಸ ಇದು. ಇವತ್ತು ಯಾರು ಬಂದ್ರು ಸಿಟ್ಗೇರಿ ನೀ ಹೊರಗೆ ಹೋಗು, ನೀ ಅಲ್ಲಿ ಹೋಗು ಬಾವ ಅನ್ನುವಂತ ಯಾರಿಗೂ ಇಟ್ಟಿಲ್ಲ. ಮತ್ ನೀವೇನು ಶಾಲ್ ಹಾಕೊಂಡ್ ನೀಲಿ ಶಾಲ್ ಹಾಕ್ಯಾರ ತಟ್ಟ ತಿಳ್ಕೊಬೇಡ. ಇವತ್ತು ಜಮಖಂಡಿ ತಾಲೂಕದಾಗ ಎಲ್ಲಾರು ಬಂದ ಅವ್ರ ಅವ್ರ ಪರವಾಗಿ ನಿನ್ನುವಂತ ಒಂದು ವಿಚಾರ ಐತಿ ಈಗ. ಮತ್ ಏನಾರೇ ಬಂದ ಅವ್ರ ಎಲ್ಲೂ ತಿನ್ನೋರ್ ತಂದು ಸಾಕಿರಿ ಅನ್ ಸಾಕಿರಿ ಅನ್ನೋದು ಅದೊಂದು ಅನ್ನೋ ಒಂದು ಮಾತು ಹಿಂದ್ ತಕ್ಕೋಬೇಕು. ಈಗ ನಾವು ಅದಕ್ ಬೆನ್ನ ಹತ್ತೀವಿ ಅಂದ್ರೆ ನೀ ಎಲ್ಲಿ ಹೋಗ್ತೀವಿ ಅನ್ನೋದು ನಿನ್ ತಿಳ್ಕೊ ಅದನ್ನ ಮೊದಲು.
ನಮ್ಮನ್ನ ಕೆಣಕೋದ ಒಂದು ವಿಚಾರ ಅಲ್ಲ ಅದು. ಅನ್ಬಾರ ಒಂದು ಜಾತಿಗೆ ಸೀಮಿತವಾಗಿ ಮಾತಾಡೋದು ಒಂದು ವಿಚಾರ ಅಲ್ಲ ಅದು. ಇದು ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಎಲ್ಲಾ ಜಾತಿ ಕೂಡಿದಂತ ಒಂದು ಹಾಸ್ಪಿಟಲ್ ಇದು. ಇವತ್ತು ಅಲ್ಲಿ ಭೇದ ಭಾವ ಇಲ್ಲದಂತ ಡಾಕ್ಟರ್ಗಳು ಅದಾರ, ಸಿಬ್ಬಂದಿ ಐತಿ. ಆ ಸಿಬ್ಬಂದಿಗೆ ನಾವು ಯಾವತ್ತು ಹಗಲು ರಾತ್ರಿ ಇಪ್ಪತ್ನಾಲ್ಕು ಏನ್ ತೊಂದ್ರೆ ನಾವು ಹಗಲು ರಾತ್ರಿ ಅವ್ರ ಜೋಡಿ ನಿಂತ್ ಬೆನ್ನ ನಿಂತ ಸಡ್ ಹೊಡೆದ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಗಂಟವಾಗಿ ಹೇಳ್ತೀವಿ ಅಂತ ನನ್ನೊಂದು ವಿಚಾರ.
ಮೊನ್ನೆ ದಿನ ಏನು KRS ಪಕ್ಷದವರು ಜಮಖಂಡಿ ಸರ್ಕಾರ ದವಾಖಾನೆಗೆ ಬಂದು ಒಂದು ಅನಾಥ ಶವದ ಬಗ್ಗೆ ಅವ್ರದೇ ಒಂದು ಪೇಜ್ ನಲ್ಲಿ ಲೈವ್ ಮಾಡಿ ಅದರ ಮೂಲಕ ಆ, ಸರ್ಕಾರಿ ದವಾಖಾನೆ ಸಿಬ್ಬಂದಿಗಳನ್ನ ಅವಮಾನ ಮಾಡುವ ನಿಟ್ಟಿನಲ್ಲಿ ಒಂದೇನು ಹುನ್ನಾರವನ್ನ ಮಾಡಿದ್ರು. ಒಂದು ಪೂರ್ವ ನಿಯೋಜಿತ ಷಡ್ಯಂತ್ರ ಇದು. ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಹಕ್ಕು ಕಾರ್ಯಕರ್ತರು ಅಂತ ಹೇಳ್ಕೊಂಡು ಹಪ್ತಾ ವಸೂಲಿ ಮಾಡುವಂತ ಜನ ಅದಾರ. ಅವ್ರ ಜೊತೆ ಸೇರ್ಕೊಂಡು KRS ಪಕ್ಷದವರು ಜಮಖಂಡಿ ತಾಲೂಕಾ ಘಟಕ ಇರ್ಬೋದು, ಜಿಲ್ಲಾ ಘಟಕ ಇರ್ಬೋದು ಮತ್ತು ಬಿಜಾಪುರದ ಯಾರೋ ಒಬ್ಬ ಎಳ್ಳಳಿ ಅಂತಕ್ಕಂಥವ್ನು, ಇವರೆಲ್ಲ ಸೇರ್ಕೊಂಡು ಏನ್ ಮಾಡ್ಯಾರ ಅಂದ್ರೆ ಈ ಮಾಹಿತಿ ಹಕ್ಕು ಕಾರ್ಯಕರ್ತರನ್ನ ಸಾಕಿ ಸಲುವಾಕತ್ತಾರ. ಅವ್ರ ಮುಖಾಂತರವಾಗಿ ಅಧಿಕಾರಿಗಳಿಗೆ ಬೇಕಾಬಿಟ್ಟಿ ಮಾಹಿತಿ ಕೇಳುವಂತದ್ದು, ಅದರ ಮೂಲಕ ರೊಕ್ಕ ಎತ್ತಿ ಡೀಲ್ ಮಾಡ್ಕೊಳ್ಳುವಂತದ್ದನ್ನ ಬಹಳ ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಇವರಿಗೆ ಕಡಿವಾಣ ಹಾಕ್ಲಿಕ್ಕೆ ಹಿಂದೊಮ್ಮೆ ಎಲ್ಲಾ ಜಮಖಂಡಿಯ ನಾಗರಿಕರು ಮತ್ತು ಮುಖಂಡರೆಲ್ಲ ಸೇರಿ ಒಂದು ಕೇಸನ್ನ ಕೂಡ ರಿಜಿಸ್ಟರ್ ಮಾಡಿದ್ದೀವಿ. ಈಗ ಜೈಲಿಂದ ಹೊರಗಡೆ ಬಂದು ಸುಮ್ಮನೆ ಕೂತಿಲ್ಲ ಅವರು. ಮತ್ತೊಂದು ಈ KRS ಪಕ್ಷದವರನ್ನ ಮುಂದಿಟ್ಕೊಂಡು ಮತ್ತೊಂದು ಆಟ ಆಡ್ಲಿಕ್ಕೆ ಪ್ರಾರಂಭ ಮಾಡ್ಯಾರ. ಮಾಡ್ಲಿ, ಅವ್ರು ಏನ್ ಮಾಡ್ತಾರ ಅದಕ್ಕೆ ಕಾನೂನು ಏನು ಕಾನೂನು ಬರ್ದವ್ರು ನಾವ, ಸಂವಿಧಾನ ಕೊಟ್ಟವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಸಂವಿಧಾನ ನಿಮ್ಗೆ ಕೊಟ್ಟಿರ್ಲಿಕ್ಕಂದ್ರೆ ನಿಮ್ಗೆ ಅದು ಲೈವ್ ಮಾಡಕ್ ಯೋಗ್ಯತೆ ಇರ್ತಿರ್ಲಿಲ್ಲ, ಅಂಗಿ ಹಾಕೊಳಕ್ ಯೋಗ್ಯತೆ ಇರ್ಲಿಲ್ಲ ಇರ್ತಿರ್ಲಿಲ್ಲ ನಿಮ್ಗೆ. ಅಂಗಿ ಸಹಿತ ಹಾಕೊಳಕ್ ಯೋಗ್ಯತೆ ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕಾನೂನು ನಮಗ್ ಪಾಠ ಕಲಿಸ್ಬೇಡ್ರಿ, ಕಾನೂನು ಬರೆದವ್ರು ನಾವ ಇದೀವಿ, ನಮಗೂ ಕಾನೂನು ಗೊತ್ತೈತಿ. ಆದ್ರೆ ನೀವು ಏನ್ ಮಾಡಕತ್ತೀರಪ್ಪ ಅಂದ್ರೆ ಇಲ್ಲಿ ಉದ್ದೇಶಪೂರ್ವಕವಾಗಿ ಬಂದು ದಬಾಣಿಕೆ ಹಾಕುವಂತದ್ದು, ಉದ್ದೇಶಪೂರ್ವಕ ಬಂದು ಡಾಕ್ಟರ್ ತೇಜೋವಧೆ ಮಾಡುವಂತದ್ದು, ವಿಶೇಷವಾಗಿ ಕೃಷ್ಣ ಬಣ್ಣದವ್ರನ್ನ ಟಾರ್ಗೆಟ್ ಮಾಡ್ರಿ ನೀವು. ಅವ್ರನ್ನ ಒಟ್ಟು ಇಲ್ಲಿ ಮುಖ್ಯ ವೈದ್ಯಾಧಿಕಾರಿ ಆ ಸ್ಥಾನದಿಂದ ಇಳಿಸ್ಬೇಕು ಅನ್ನುವಂತ ಟಾರ್ಗೆಟ್ ಮಾಡ್ರಿ. ಆ ಟಾರ್ಗೆಟ್ ನೀವು ರೀಚ್ ಆಗಂಗಿಲ್ಲ. ಯಾಕಂದ್ರೆ ನೀವು ಕ್ರಿಕೆಟ್ ಮ್ಯಾಚ್ ಆಡಕತ್ರಿ, ನಾವು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಡ್ತೀವಿ. ನಮಗೆಲ್ಲ ಗೊತ್ತ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಹೆಂಗ್ ಆಡ್ಬೇಕಂತೇಳಿ. ನ್ಯಾಯಬದ್ಧವಾಗಿರ್ತೀವಿ, ಕಾನೂನುಬದ್ಧವಾಗಿರ್ತೀವಿ. ಮತ್ತೆ ಏನಾದ್ರು ದಲಿತ ಸಂಘಟನೆಯವರು ಲೆಗ್ ಪೀಸ್ ತಿನ್ನೋರು ಆ ಅಂತ ಹೇಳಿ ಕಿಸಿಂದ ಸಂಬೋಧನೆ ಮಾಡಿರ್ತಾನೆ ನಾವು ಎಡಳಿ ಅನ್ನುವಂತ ಅವನಿಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದೀವಿ.
ಕೃಷ್ಣ ಬಣ್ಣದ್, ಸಾರ್ವಜನಿಕ ಆಸ್ಪತ್ರೆ ಜಮಖಂಡಿಯ ಮುಖ್ಯ ವೈದ್ಯಾಧಿಕಾರಿ. ನಾನು ಏನ್ ಹೇಳ ಬಯಸುವುದು ಅಂತಂದ್ರೆ, ಮೊನ್ನೆ ದಿನ KRS ಪಕ್ಷದ ಕಾರ್ಯಕರ್ತರು ಅಂತ ಹೇಳಿ ಮೂರು ಜನ ತಾಲೂಕಾ ಮಟ್ಟದ ಕಾರ್ಯಕರ್ತರವರು ಹೇಳ್ಕೊಂಡು ಬಂದು ಇಲ್ಲಿ ಒಂದು ಅನಾಥ ಪೇಷಂಟ್ ನೀವು ಮಲಗಿಸಿದ್ರಿ, ಅವ್ಯವಸ್ಥೆ ಮಾಡಿದ್ರಿ, ನೀವು ಆಸ್ಪತ್ರೆನ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿ ಆ, ನಮ್ಮ ಸಿಬ್ಬಂದಿ ಮೇಲೆ ಆ, ಅವಾಚ್ಯವಾಗಿ ಶಬ್ದ ಮಾತಾಡಿದ್ರು ಅವರು. ನಮ್ಮ ಸಿಬ್ಬಂದಿ ಹೇಳಿದ್ರು ತಿಳಿಸಿ, ಫಸ್ಟ್ ಮುಖ್ಯ ವೈದ್ಯಾಧಿಕಾರಿ ಕೇಳ್ರಿ ಏನಾಗಿದೆ, ಡಾಕ್ಟರ್ಸಿಗೆ ಕೇಳ್ರಿ, ದಿವಸ ರೌಂಡ್ಸಿಗೆ ಬರ್ತಾರ, ಅವ್ರಿಗೆ ಏನಾಗಿದೆ ಅಂತ ಕೇಳ್ಕೊಂಡು ಆಮೇಲೆ ನಮ್ಮ ಜೊತೆ ಮಾತಾಡ್ರಿ ನೀವು, ನಮ್ಗೆ ಗೊತ್ತಿರಂಗಿಲ್ಲ, ನಾವು ಸ್ವಚ್ಛ ಮಾಡೋರು ಅಷ್ಟಂತ ಹೇಳಿದ್ರು, ಕೇಳಲಿಲ್ಲ ಅವರು. ಅವಾಗ ಏನಾಯ್ತು, ನನಗೆ ಕಾಲ್ ಮಾಡಿದ್ರು. ನಾ ಬರೋದ್ರಲ್ಲ ಅಷ್ಟರಲ್ಲೇ ಸಾರ್ವಜನಿಕರು ಏನ್ ಮಾಡಾಕತ್ತಿದ್ರು, ನಮಗ್ ಟ್ರೀಟ್ಮೆಂಟ್ ಕೊಡೋದು ನೀವು ಬಂದ್ ಮಾಡಾಕತ್ರಿ, ನಮ್ಮ ವಿಡಿಯೋ ಮಾಡ್ರಿ ಅಂತ ಹೇಳಿ ಸಾರ್ವಜನಿಕರು ಹೇಳಿದಾಗ, ಏ ಇಲ್ರಿ ಅವ್ರದ ವಿಡಿಯೋ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ಉಡಾಫೆ ಉತ್ತರ ಕೊಟ್ಕೊಂಡು ಆ ವಾಪಸ್ ಹೋದ್ರು. ನಾನ್ ನಿಲ್ಲಂದ್ರು ನಿಲ್ಲಕ್ ರೆಡಿ ಇಲ್ಲ ಅವ್ರು. ನನ್ನ ಜೊತೆ ಮಾತಾಡ್ರಪ್ಪ ಅಂತ ಹೇಳಿದ್ರೆ ಓಡಿ ಹೋಗಿ ನಾವು ಹಲ್ಲೆ ಮಾಡ್ಯಾರ ಅಂತ ಹೇಳಿ ಒಂದು ತಹಸೀಲ್ದಾರ್ ಅವ್ರಿಗೆ ಉಪಯೋಗ ಮನವಿ ಕೊಟ್ರು. ಆದ್ರೂ ಸಹ ನಾವು ಅವ್ರಿಗೆ ಮಾತಿ ಕಿಮ್ಮತ್ ಕೊಟ್ಟು ಬರ್ರಿ, ಏನ್ ಸಮಸ್ಯೆ ಇದೆ ಬಗೆಹರಿಸ ಬಗೆಹರಿಸೋಣ ಅಂತ ಹೇಳಿದ್ರು. ಅವ್ರ ಕಿಮ್ಮತ್ ಕೊಡದೆ ನಾವು ನಾವು ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳಿ ಆ, ಬೇರೆ ಕಡೆ ಹೋಗಿ ಅತ್ರಿ ತಾಲೂಕಿಗೆ ಮಾಡಿದಾರ.
ಒಂದೇನಂತಂದ್ರೆ ಇದರ ಸ್ಪಷ್ಟ ಉದ್ದೇಶ, ನಾವು ಪಕ್ಷದ ಮೇಲೆ ಯಾವುದು ಸಾರ್ವಜನಿಕರ ಮೇಲೆ ಯಾವುದು ಬ್ಲೇಮ್ ಮಾಡಕತ್ತಿಲ್ಲ. ಆದ್ರೆ ಹಿತಾಸಕ್ತಿ, ಇದ್ರದ್ದು ವೈಯಕ್ತಿಕ ಹಿತಾಸಕ್ತಿ ಬೇರೆ ಯಾರ್ದೋ ಐತಿ. ನಾವ್ ಹಿಂದೆ ಒಂದು ಎಫ್ ಐ ಆರ್ ಮಾಡಿದ್ವಿ, ಅವರ ನಾಲ್ಕು ಜನದ ಕೈವಾಡ ಐತಂತ ನನ್ನ ಸಂಶಯ. ಯಾಕಂತಂದ್ರೆ ಅವರು ಡೈಲಿ ಫೇಸ್ಬುಕ್ ಪೋಸ್ಟು, ಅವರೊಬ್ರು ಎಡಾಳಿ ಅಂತ ಫೇಸ್ಬುಕ್ ಪೋಸ್ಟ್ ಬಿಡಾಕತ್ತಾರ, ವೈಯಕ್ತಿಕ ತೇ- ತೇಜೋವಧೆ ಮಾಡೋದು ನನ್ನ, ಆಮೇಲೆ ನಮ್ಮ ಆಸ್ಪತ್ರೆ ಬಗ್ಗೆ. ಆಮೇಲೆ ಅದರಲ್ಲಿ ಏನ್ ಬಿಡ್ತಾರ ಅಂತಂದ್ರ, ಆ ಹಿಂದೆ ಚಿನ್ನಪ್ಪ ಕುಂದ್ರಿಗಿನ ಒಳಗೆ ಹಾಕ್ಸಿದ್ರಿ ನೀವು, ನಾವು ನೀವು ನೋಡ್ಕೋತೀವಿ, ಕಾನೂನು ರೀತಿನ ನೋಡ್ಕೋತೀವಿ, ಅಲ್ಲಿ ಹೆಂಗಿರ್ತೀರಿ ನೋಡ್ಕೋತೀವಿ, ಇರ್ತೀವಿ ಇಲ್ಲ ಅಂತ ಏಕ್ ಏಕವಚನದಲ್ಲೇ ಮಾತಾಡೋದು. ಈ ರೀತಿ ಯಾಕೋ ವೈದ್ಯರಿಗೆ ನಾವು ಹಂಗ ಮಾತಾಡಂಗಿಲ್ಲ, ನಮಗೆ ಆ ಥರ ಮಾತಾಡಿಸ್ಕೊಳ್ಳೋದು ಆ, ಒಂದು ಶೋಭೆ ಅಲ್ಲ. ನಾವು ಸೇವೆಗೆ ಬಂದವರು, ಯಾರಿಗೂ ಹೊಡೆಯೋರು ಬಡೆಯೋರಲ್ಲ. ಅದನ್ನ ಬಿಟ್ಕೊಟ್ಟು ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಹೋಗಿ ನಮ್ಮೆಲ್ಲ ಅಸಾಲ್ಟ್ ಕೇಸ್ ಹಾಕ್ತಾರ ಅಂತಂದ್ರ ಒಂದು ನಮಗೂ ಮನಸ್ಸಿಗೆ ನೋವಾಗಿದೆ. ಅದಕ್ಕೆ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡಿದ್ವಿ. ಯಾಕಂದ್ರೆ ಯಾವುದೇ ರೋಗಿಗೆ ಸಹ ನಾವು ತೊಂದರೆ ಮಾಡೋದಿಲ್ಲ. ನಾವು ಪ್ರತಿಭಟನೆ ಮಾಡಿದ್ರು ಸಹ ಹತ್ತು ನಿಮಿಷ ಮಾತ್ರ ಮಾಡಿ ಸಾಂಕೇತಿಕವಾಗಿ ಅರ್ಜಿ ಕೊಟ್ಟಿದ್ವಿ, ಮುಂದೆ ಅವ್ರ ಕ್ರ- ಮೇಲೆ ಕ್ರಮ ಕೈಗೊಳ್ರಿ ಅಂತ ಹೇಳಿ. ನಾವು ಯಥಾಸ್ಥಿತಿ ಇಪ್ಪತ್ನಾಲ್ಕು ತಾಸು ಸೇವೆ ಮೊನ್ನೆಯಿಂದನೂ ಮುಂದುವರ್ಸಿದ್ವಿ. ನಾವು ಇಷ್ಟು ಮಾನಸಿಕವಾಗಿ ಕುಗ್ಗಿದ್ರು ಸಹ ನಾವು ಯಾವ್ದು ಬಿಟ್ಟಿಲ್ಲ. ಆದ್ರೆ ಒಂದು ಮನೋಸ್ಥೈರ್ಯ ತುಂಬಿದ್ರೆ ಇನ್ನೂ ನಾವು ಹೆಚ್ಚು ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ. ನಮ್ಗೆ ಎಲ್ಲಾ ಸಂಘಟನೆಗಳು, ಎಲ್ಲರ ಸಾರ್ವಜನಿಕರು ಒಂದು ಬೆಲೆ ಕೊಟ್ಟು ಬಂದಿದ್ದಕ್ಕಾಗಿ ನಾನು ತುಂಬಾ ಅವ್ರಿಗೆ ಆಭಾರಿಯಾಗಿದ್ದೇನೆ. ಯಾಕಂದ್ರೆ ಕಷ್ಟ ಕಾಲದಲ್ಲಿ ಸಹ ನಮಗೆಲ್ಲ ಬಂದು ಹೆಲ್ಪ್ ಮಾಡಿದಾರೆ. ರೋಗಿಗಳು ಕಷ್ಟ ಕಾಲ ಬಂದಾಗ ಬ್ಲಡ್ ಸಹ ಅವರೇ ಸಂಘಟನೆಯವರೆಲ್ಲ ತಂದು ಕೊಡ್ತಾರೆ ನಮಗ. ರೋಗಿಗಳಿಗೆ ಏನಾದ್ರೂ ಮುಂದೆ ಕರ್ಕೊಂಡು ಹೋಗ್ರಪ್ಪ ಅಂದಾಗ ಅವರೇ ಬಂದು ಹೆಲ್ಪ್ ಮಾಡಿದಾರೆ. ಸೊ ಅಂತವ್ರು ಸಹ ಇದ್ದಾಗ ಅವ್ರಿಗೂ ಸಹ ಒಂದು ಅವಾಚ್ಯ ಶಬ್ದಗಳನ್ನ ಮಾತಾಡಿದಾರೆ ಅವರು ಸಂಘಟನೆಗಳ ಬಗ್ಗೆ. ಇದು ಭಾರಿ ಖೇದಕದ ಸಂಗತಿ. ಯಾರೋ ಒಬ್ಬ ಸಾರ್ವಜನಿಕ ವ್ಯಕ್ತಿ ಈ ಈ ರೀತಿ ಒಂದು ಸಂಘಟನೆಗಳ ಬಗ್ಗೆ ಮಾತಾಡೋದು ತಪ್ಪು. ಅವರು ಇದಕ್ಕೆ ಫೇಸ್ಬುಕ್ ಪೋಸ್ಟ್ಗಳನ್ನ ವಾಪಸ್ಸು ತಗೋಬೇಕು, ಆಮೇಲೆ ಕ್ಷಮೆ ಕೇಳ್ಬೇಕು ಸಂಘಟನೆಗಳಿಗೆ. ಈ ರೇ- ಮತ್ತೆ ಮಾಧ್ಯಮ ಮಿತ್ರರಿಗೂ ಬಹಳ ಕೇಳ ಕೇವಲವಾಗಿ ಮಾತಾಡಿದ್ರು. ನಿನ್ನೊಂದು ಪೋಸ್ಟ್ ಹಾಕಿದಾರೆ ಅವರು ತಮ್ಮ ಇದರಲ್ಲಿ ವಾಟ್ಸಪ್ ವಾಲ್ ಅಲ್ಲಿ, ಬಕೆಟ್ ಮಾಧ್ಯಮಗಳು ಅಂತ ಹೇಳಿ. ಬಕೆಟ್ ಮಾಧ್ಯಮಗಳು ಅಂತ ಹೇಳಿ ಇದು ಹಾಕಿದಾಗ ಮಾಧ್ಯಮಗಳು ಒಂದು ಸಮಾಜದಲ್ಲಿ ಏಳು ಬೀಳುಗಳನ್ನ ತೋರಿಸ್ತಾ ಇರ್ತಾವ, ಪಾಸಿಟಿವ್ ತೋರಿಸ್ತಾರ, ನೆಗೆಟಿವ್ ತೋರಿಸ್ತಾರ. ಇವ್ರು ಬರೀ ನೆಗೆಟಿವ್ ತೋರ್ಸೋದು ಮಾಡಾಕತ್ತಾರ. ಪಾಪ ಅವ್ರು ಅಟ್ಲೀಸ್ಟ್ ಮಾಧ್ಯಮದವ್ರು ತಮ್ಮ ಕರ್ತವ್ಯ ಪ್ರಜ್ಞೆ ಮೆರೆದು ಬಂದು ಎಲ್ಲ ತೋರಿಸ್ತಾರೆ ನಮ್ಮ ಹಾಸ್ಪಿಟಲ್ ಅಲ್ಲಿ. ಹಿಂದಾದ್ರೂ ಸಾಕಷ್ಟು ಬಂದು ಹೇಳ್ತಾರ ಅವ್ರು, ಹಿಂಗಿಂಗ ನ್ಯೂನತೆ ಅದಾವ, ಮಾ- ಸರಿ ಮಾಡ್ಕೋರಿ ಸರ್ ಅಂತ ಹೇಳಿ. ನಾವು ತಪ್ಪಿದ್ರೆ ಸರಿ ಮಾಡ್ಕೊಳತ್ತೀವಿ, ನಮ್ದು ಯಾವ್ದು ನಾವು ಹಿಂದೆ ಜರಿಯೋದಿಲ್ಲ. ಯಾಕಂದ್ರೆ ನಾವು ಒಬ್ರು ಮನುಷ್ಯ, ನಮಗೂ ತಪ್ಪು ಆಗತ್ತವ, ಯಾರಿಂದ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರಂಗಿಲ್ಲ. ಸೊ ಹಾಗಾಗಿ ಮಾಧ್ಯಮದ ಬಗ್ಗೆ ಕೆ- ಕೀಳು ಮಾತಾಡಿದ ಅದು ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಹೀಗಾಗಿ ಯಾವುದೇ ಘಟನೆ ಈ ತರ ಮುಂದುವರಿಬಾರ್ದಂತ ನನ್ನ ಕಳಕಳಿ ಮನವಿ.